ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದಾರೆ ಸರ್, ಮುಂದಿನ ನಾಯಕರು ಸತೀಶ್ ಜಾರಕಿಹೊಳಿ ಅನ್ನುವಂಥದ್ದು. ಸೊ ಈ ಅಂತ ಸಂದರ್ಭ ಇದೆಯಾ ಸರ್ ಈಗ?
ನೋಡಿ, ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆನೂ ಖಾಲಿ ಇಲ್ಲ, ಪಿ ಸಿ ಸಿ ಅಧ್ಯಕ್ಷರ ಹುದ್ದೆನೂ ಖಾಲಿ ಇಲ್ಲ. ಈಗ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್, ನಮ್ಮೆಲ್ಲರ ನಾಯಕರಾದಂಥ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾದ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ನಮ್ಮೆಲ್ಲರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾವ ವಿಷಯಗಳ ಬಗ್ಗೆ ಯಾರು ತುಟಿ ಪಿಟಕ್ ಅನ್ನಬಾರ್ದು ಅಂತೇಳಿ ಹೇಳಿ, ಅದಕ್ಕೆ ಇದ್ರ ಬಗ್ಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೇನೆ.
ಸಿದ್ದರಾಮಯ್ಯನವರು ರಾಜಕೀಯ
ಸರ್, ಅದನ್ನ ನೀವು ಮಾತ್ರ ನೀವು ಮಾತ್ರ ಪಾಲಿಸ್ತಾ ಇದ್ದೀರಿ ಸರ್, ಬೇರೆಯವರೆಲ್ಲರೂ ಅದನ್ನ ಉಲ್ಲಂಘಿಸಿನೇ ಮಾತಾಡ್ತಾ ಇದಾರಲ್ಲ
ಬೇರೆಯವ್ರ ಬಗ್ಗೆ ಬೇರೆಯವ್ರ ಬಗ್ಗೆ ನಾನು ಹೇಳೋದಿಲ್ಲ. ಇವತ್ತು ಅವರವರಿಗೆ ಬಿಟ್ಟಂಥದ್ದು ಅವರವರ ವೈಯಕ್ತಿಕ ಅಭಿಪ್ರಾಯಗಳು.
ಸರ್.
ಸಿದ್ದರಾಮಯ್ಯನವರು ರಾಜಕೀಯ ಕೊನೆಗಾಲದಲ್ಲಿದ್ದಾರೆ, ಅವರ ಉತ್ತರಾಧಿಕಾರಿ ಸತೀಶ್ ಜಾರಕಿಹೊಳಿ ಅಂತ.
ಸಿದ್ದರಾಮಯ್ಯನವರು ರಾಜಕೀಯ ಅದನ್ನ
ನೋಡಿ, ಸಿದ್ದರಾಮಯ್ಯನವರು ಗಟ್ಟಿಮುಟ್ಟಿಯಾಗಿದ್ದಾರೆ. ಇವತ್ತು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ, ಉತ್ತಮ ಆಡಳಿತ ಕೊಡ್ತಾ ಇದ್ದಾರೆ. ಇವತ್ತು ರಾಜ್ಯದ ಜನ ಇವತ್ತು ಖುಷಿಯಾಗಿದ್ದಾರೆ ಅವರ ಆಡಳಿತದಲ್ಲಿ. ಮತ್ತು
ಅವರೇ ಕೊನೆ ಚುನಾವಣೆ ಅಂದಿದ್ರು ಸರ್, ಅದಕ್ಕೆ ಈ ಮಾತು ಬಂತ ಅಂತ.
ಅದು ಅವರು ಅವರು ತೀರ್ಮಾನ ಮಾಡುವಂಥದ್ದು, ಅದಕ್ಕೆ ಅವರೇ ತೀರ್ಮಾನ ಮಾಡಬೇಕಲ್ಲ. ನಾನಾಗಲಿ ಮತ್ತೊಬ್ಬರಾಗಲಿ ಅವ್ರು ತೀರ್ಮಾನ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅವರ ವೈಯಕ್ತಿಕ ವಿಚಾರ.
ಅಲ್ಲ, ಈ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಇಲ್ಲ ಸರ್, ನೀವು ಹೇಳ್ದಂಗೆ ಸರಿ, ಖಾಲಿ ಆಗ್ಬಹುದು ಅನ್ನುವ ಕಾರಣಕ್ಕಾಗಿ ಈ ಹೇಳಿಕೆಗಳು ಬರ್ತಾ ಇದಾವ.
ನೋಡಿ, ಊಹಾಪೋಹಗಳಿಗೆ ಯಾರೂ ಪ್ರತಿಕ್ರಿಯೆ ಕೊಡುವಂಥದ್ದು ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ?
ಸರ್, ನವೆಂಬರ್ ಕ್ರಾಂತಿ
ನಮ್ಮ ರಾಜ್ಯದ ಜನ ನಮಗೆ ಐದು ವರ್ಷಕ್ಕಾಗಿ ಆಶೀರ್ವಾದ ಮಾಡಿದ್ದಾರೆ. ಐದು ವರ್ಷ ಸು ಸುಲಲಿತವಾಗಿ ಅತ್ಯಂತ ಉತ್ತಮವಾದಂಥ ಆಡಳಿತ ಕೊಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಸಿದ್ದರಾಮಯ್ಯಜಿಯವರ ನೇತೃತ್ವದಲ್ಲಿ, ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮಾಡ್ತಾ ಇದ್ದೇವೆ. ಇವತ್ತು ವಿರೋಧ ಪಕ್ಷದವರಿಗೆ ದಿಗಿಲಾಗ್ಬಿಟ್ಟಿದೆ, ಹತಾಶರಾಗ್ಬಿಟ್ಟಿದ್ದಾರೆ. ಇವತ್ತು ಬರೀ ಜನರಿಗೆ ದಾರಿ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಜವಾಬ್ದಾರಿ ಏನಿದೆ ಇವತ್ತು? ಜವಾಬ್ದಾರಿಯುತ ವಿರೋಧ ಪಕ್ಷದಲ್ಲಿ ಇದ್ದುಕೊಂಡು ಏನು ಸರ್ಕಾರದಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ಸಲಹೆ ಸೂಚನೆಗಳು ಕೊಡುವಂಥದ್ದು ಅವ್ರು ಮಾಡಬೇಕು. ಅದು ಮಾಡುವಂಥದ್ದು ಬಿಟ್ಟು ಬರೀ ಇವತ್ತು ಮೊಸರಲ್ಲಿ ಕಲ್ಲು ಹುಡುಕುವಂಥದ್ದು, ಅವರವರಲ್ಲೇ ಕಚ್ಚಾಟ ಮಾಡಿಕೊಳ್ಳುವಂಥದ್ದು, ಇವತ್ತು ವಿರೋಧ ಪಕ್ಷದವ್ರ ಬಗ್ಗೆ ಕರ್ನಾಟಕ ರಾಜ್ಯದ ಜನ ಇವತ್ತು ಶಾಪ ಹಾಕ್ತಾ ಇದ್ದಾರೆ, ಅವರಿಗೆ ಅಸಹ್ಯ ದೃಷ್ಟಿಯಿಂದ ನೋಡ್ತಾ ಇದ್ದಾರೆ. ಅದನ್ನು ಅವರು ಸುಧಾರಿಸ್ಕೊಳ್ಳಲಿ.
ನವೆಂಬರ್ ಕ್ರಾಂತಿ ಏನಿಲ್ವಾ ಸರ್?
ಕ್ರಾಂತಿನಿಲ್ಲ ಭ್ರಾಂತಿ ಇಲ್ಲ ಅಂತ ಎಲ್ಲರೂ ಹೇಳಿದ್ದೀವಿ. ಒಂತಲಾಗಿ ಮೂರು ದಿವಸದಲ್ಲಿ ನವೆಂಬರ್ ಏನಾಗುತ್ತೆ? ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ಬಗ್ಗೆ ಚರ್ಚೆ ಇದೆ. ಬಿಹಾರದಲ್ಲಿ ಇಂಡಿಯಾ ಒಕ್ಕೂಟ ಅಲಯನ್ಸ್ ಗೆಲ್ತದೆ, ಇಡೀ ದೇಶದಲ್ಲಿ ಒಂದು ರೀತಿಯ ಪರಿವರ್ತನೆ ಆಗ್ತದೆ. ರಾಹುಲ್ ಗಾಂಧಿಯವರ ನೇತೃತ್ವದಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ, ಮುಂಬರುವಂಥ ಎಲ್ಲ ಚುನಾ ಚುನಾವಣೆಗಳು, ಅದು ಬಿಹಾರ ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಕಡೆ ಈಗ ಮತ್ತೆ ರಾಹುಲ್ ಗಾಂಧಿಯವರ ಬಿರುಗಾಳಿ ಇದೆ. ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ರಾಹುಲ್ ಗಾಂಧಿಯವರು ದೇಶದ ಪ್ರಧಾನಮಂತ್ರಿ ಆಗ್ತಾರೆ.
ಸರಿ
ಸರ್, ಬಿಹಾರ ಚುನಾವಣೆ ನಂತರ ಏನಾದರೂ ರಾಜ್ಯ ಕಾಂಗ್ರೆಸ್ನಲ್ಲಿ ಬದಲಾವಣೆ ಅಂತ, ಬಿಹಾರ ಚುನಾವಣೆಗೋಸ್ಕರ ಏನಾದರೂ
ನೋಡಿ, ಯಾವ ಚುನಾವಣೆಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ದಿನ ಒಂದು ಚುನಾವಣೆಗಳು ಬರ್ತವೆ. ಬಿಹಾರ ಚುನಾವಣೆ ಆಗಿದ್ಮೇಲೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತವೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆದಮೇಲೆ ಜಿ ಬಿ ಎ ಚುನಾವಣೆ ಬರ್ತದೆ. ಈ ಚುನಾವಣೆ ಆದಮೇಲೆ ಕೇರಳ ಚುನಾವಣೆ ಬರ್ತದೆ. ಕೇರಳ ಚುನಾವಣೆ ಆದಮೇಲೆ ತಮಿಳುನಾಡು ಚುನಾವಣೆ ಬರ್ತದೆ, ಯು ಪಿ ಚುನಾವಣೆ ಮುಂದೆ ಬರ್ತದೆ. ಅಂದರೆ ಚುನಾವಣೆಗೆ ಇದಕ್ಕೆ ಏನೂ ಸಂಬಂಧ ಇಲ್ಲ. ಸುಮ್ಮನೆ ಅದಕ್ಕೆ ಇದಕ್ಕೆ ಒಂದು ರೀತಿಯಲ್ಲಿ ಕೋರಿಲೇಟ್ ಮಾಡುವಂಥದ್ದು ಅದು ನಿಮಗೆ ಬಿಟ್ಟಂಥದ್ದು.
ಅಂದ್ರೆ ನಾಯಕತ್ವ ಬದಲಾವಣೆ ಇಲ್ಲ ಅಂತ ಅಲ್ಲ.
ನೋಡಿ, ಈಗಾಗಲೇ ನಾನು ಈ ವಿಷಯದ ಬಗ್ಗೆ ಭಾಳ ಸ್ಪಷ್ಟವಾಗಿ ಹೇಳಿದ್ದೇನೆ. ವರಿಷ್ಠರ ಆದೇಶವನ್ನು ನಾವು ಪಾಲನೆ ಮಾಡ್ತಾ ಇದ್ದೇವೆ ಅಷ್ಟೇ.
ಸರ್, ಈಗ ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಅನ್ನುವಂತಹ ವಿಚಾರವನ್ನ ವಿಪಕ್ಷಗಳು ಹೇಳ್ತಾ ಇಲ್ಲ ಸರ್. ನಿಮ್ಮದೇ ಪಕ್ಷದವರು ನಿನ್ನೆ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಹಿಂದೆ ಸಾಕಷ್ಟು ಜನ ಮಾತಾಡಿರುವಂತದ್ದು.
ಯತೀಂದ್ರ ಸಿದ್ದರಾಮಯ್ಯನವರು ಯಾವ ಕಂಟೆಸ್ಟಲ್ಲಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಅವರೇ ಸ್ಪಷ್ಟೀಕರಣ ಕೊಡಬೇಕು, ಕೊಟ್ಟಿದ್ದಾರೆ ಅಂತ ಅನಿಸುತ್ತೆ ನನಗೆ.
ಸರ್, ಇಷ್ಟೆಲ್ಲ ನಿಮ್ಮ ಸಚಿವರು ಶಾಸಕರು ಇಷ್ಟೆಲ್ಲ ಮಾತಾಡ್ತಾ ಇದ್ರು, ಹೈಕಮಾಂಡ್ ಯಾಕೆ ಸರ್ ಮೌನ ಆಗಿರೋದು?
ಮೌನ ಎಲ್ಲಿದೆ?
ಹೈಕಮಾಂಡ್ ಒಂದು ಖಡಕ್ ಸಂದೇಶ ಕೊಡ್ಬೋದಾಗಿತ್ತಲ್ಲ.
ಹೈಕಮಾಂಡ್ದವರು ತಮ್ಮ ಕೆಲಸ ತಾವು ಮಾಡ್ತಾ ಇದ್ದಾರೆ. ಈಗಾಗಲೇ ಅತ್ಯಂತ ಖಡಕ್ಕಾಗಿ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ವಿಷಯದ ಬಗ್ಗೆ ಯಾರೂ ತುಟಿ ಪಿಟಕ್ ಅನ್ನಬಾರ್ದು ಅನ್ನುವಂಥ ಮಾತನ್ನು ಪದೇ ಪದೇ ಹೇಳಿದ್ದಾರೆ ಅಷ್ಟೇ.
ಆದ್ರೂ ಆದ್ರೂ ಪವರ್ ಶೇರಿಂಗ್ ವಿಚಾರ ಚರ್ಚೆಗೆ ಬರ್ತಾನೆ ಇದೆ ಅಲ್ಲ ಸರ್?
ಚರ್ಚೆ ಅವಶ್ಯಕತೆ ಇಲ್ಲ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನನ್ನ ಮನವಿ ಇದೆ ನಮ್ಮ ಸಹೋದ್ಯೋಗಿಗಳಿಗೆ, ಈ ವಿಷಯದ ಬಗ್ಗೆ ಯಾಕೆ ಚರ್ಚೆ ಮಾಡ್ತಾರೆ ಅಂತ ನನಗಂತೂ ಅರ್ಥ ಆಗ್ತಾ ಇಲ್ಲ.
ಹೈಕಮಾಂಡ್ ಒಂದು ಸ್ಪಷ್ಟ ನಿರ್ಧಾರ ಕೊಟ್ರೆ ಸರಿ ಆಗುತ್ತೆ ಅಂತ. ಯಾಕಂದ್ರೆ
ಸ್ಪಷ್ಟವಾಗಿ ಹೇಳಿದ್ದೆ, ಇನ್ನೂ ಯಾವ ರೀತಿಯಲ್ಲಿ ಹೇಳಬೇಕು ಹೇಳಿ?
ಇದೆಯೋ ಇಲ್ವೋ ಅನ್ನೋದು ಸತೀಶ್ ಜಾರಕಿಹೊಳಿ ಅವರು ಅದನ್ನೇ ಹೇಳಿದ್ರು, ಒಂದು ಹೈಕಮಾಂಡ್ ಅವ್ರ ತೀರ್ಮಾನ ಹೇಳ್ಬಿಡ್ಲಿ ಅಂತ, ನಿರ್ಧಾರ ಏನು ಅಂತ.
ನೋಡಿ, ಈಗಾಗಲೇ ಹೇಳಿದ್ದಾರೆ, ದಿನೇ ದಿನ ಹೈಕಮಾಂಡ್ ಹೇಳ್ಬೇಕಾ?
ಸರ್ ಸರ್ ಮುಖ್ಯವಾಗಿ ಯತೀಂದ್ರ ಅವರು ಹೇಳಿರುವಂಥದ್ದು ಒಂದು ಸ್ಪಷ್ಟವಾಗಿ ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರು ರಾಜಕೀಯ ಕೊನೆಯ ಘಟ್ಟದಲ್ಲಿದ್ದಾರೆ. ಸೊ ಅದನ್ನ ಸಿದ್ಧಾಂತ ವಿಚಾರ ಸೇರಿದ ಅವನ್ನೆಲ್ಲವೂ ಕೂಡ ಸತೀಶ್ ಜಾರಕಿಹೊಳಿ ಅವರು ಮುಂದುವರ್ಸ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ.
ಮೋದಿ ನೋಡಿ, ಮಾನ್ಯ ಯತೀಂದ್ರ ಸಿದ್ದರಾಮಯ್ಯನವರು ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರಾಗಿದ್ದಾರೆ. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಹೇಳಿದ್ದಾರಾ? ಹೇಳಿದ್ದಾರೆ. ಇವತ್ತು ಯತೀಂದ್ರ ಅವರ ಅಭಿಪ್ರಾಯ ಹೇಳಿರ್ಬೋದು ಇವತ್ತು, ಆದರೆ ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರೇ ಹೇಳಿದ್ದಾರೆ ಅನ್ನುವಂಥ ರೀತಿಯಲ್ಲಿ ಬಿಂಬಿಸುವಂಥದ್ದು ಸರಿಯಲ್ಲ. ಗೊತ್ತಾ?
ಆರ್ ಎಸ್ ಎಸ್ ವಿಚಾರದಲ್ಲಿ ಸರ್, ಪ್ರಿಯಾಂಕ್ ಖರ್ಗೆ ವಿರುದ್ಧ.
ಸರ್, ಆಮೇಲೆ ಸರ್ ಇನ್ನೊಂದು, ಈಗ ಪ್ರಮುಖವಾಗಿ ಅಂತ ಸಂದರ್ಭ ಏನಾದ್ರು ಬಂದ್ರೆ ಲಿಂಗಾಯತ ಸಮುದಾಯನೂ ಕೂಡ ಒಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಒಂದು ವಿಚಾರ ಏನಾದ್ರು ಇದೆಯಾ ಸರ್?
ನೋಡಿ, ರಾಜ್ಯ ನಾಯಕತ್ವ ಯಾವುದೇ ಜಾತಿ ಮತ ಪಂಥದ ಆಧಾರದ ಮೇಲೆ ನಿರ್ಧಾರ ಆಗೋದಿಲ್ಲ. ಇವತ್ತು ವರಿಷ್ಠರು ಎಲ್ಲ ಸಮುದಾಯದವರ ಅಭಿಪ್ರಾಯವನ್ನು ತೆಗೆದುಕೊಂಡು ಇವತ್ತು ಯಾರು ನಾಯಕರಾಗಬೇಕು ಅನ್ನುವಂಥದ್ದು ಸಮಯ ಬಂದಾಗ ಮುಂದಿನ ದಿನಮಾನಗಳಲ್ಲಿ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ನಾವು ಮತ್ತೆ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ತೀರ್ಮಾನವನ್ನು ಮಾಡ್ತಾರೆ.
ಅಂದ್ರೆ ಅಲ್ಲಿವರೆಗೂ ಯಾವುದೇ ಬದಲಾವಣೆ ಇಲ್ಲ.
ನೋಡಿ, ಈಗ ನಾನು ಈಗಾಗಲೇ ಹೇಳಿದ್ದೇನೆ, ಇವತ್ತು ಇದು ಅಪ್ರಸ್ತುತ ಅಂತೇಳಿ ಹೇಳಿ ಮತ್ತೆ ನೀವು ಅದೇ ಕೇಳ್ತೀರಿ,
ಅಲ್ಲ ಸರ್, ಈಗ ನಿಮ್ಮಲ್ಲಿ ನವೆಂಬರ್ ಅಲ್ಲಿ ಕ್ರಾಂತಿ ಆಗ್ಬೋದು ಅಂತ ವಿಪಕ್ಷಗಳು ಕಾಯ್ಕೊಂಡು ಸರ್, ವಿಪಕ್ಷಗಳು ಕೂಡ ಪ್ಲಾನ್ ಮಾಡ್ಕೊಂಡು ಕೂತಿದ್ದಾರೆ, ನಮ್ದೊಂದು ಗೇಮ್ ಆಡ್ಬೋದು ಈ ಟೈಮಲ್ಲಿ ಅಂತ.
ನೀವೇ ನೋಡ್ತಾ ಇದ್ದೀರಿ. ಅವರು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ, ಏನಾದರೂ ಗೊಂದಲಗಳಾಗ್ಬೋದು, ತಿರುಕನ ಕನಸು ಕಾಣ್ತಾರೆ. ಈಗ ಭ್ರಮ ನಿರಸನಗೊಂಡಿದ್ದಾರೆ, ಕೇಂದ್ರದಲ್ಲೂ ಅವರು ದುರ್ಬಲ ಆಗ್ತಾ ಇದ್ದಾರೆ. ಈ ಮತ್ತೆ ಮುಂದೆ ರಾಜ್ಯದಲ್ಲೂ ನಾವು ಉತ್ತಮವಾದಂಥ ಆಡಳಿತ ಕೊಡ್ತಾ ಇದ್ದ ಕಾರಣ ಅವ್ರಿಗೆ ಯಾವುದೇ ರೀತಿಯ ಭರವಸೆ ಉಳಿದಿಲ್ಲ. ನಮ್ಮ ನಮ್ಮಲ್ಲೇ ಏನಾದರೂ ಒಂದು ಗಲಿಬಿಲಿಯಾಗಿ ನಮ್ಮ ನಮ್ಮಲ್ಲೇ ಅಭಿಪ್ರಾಯ ಭೇದಗಳು ಬಂದು ಏನೋ ಆಗ್ಬೋದು ಅನ್ನುವಂಥ ಒಂದು ಏನೋ ಅವರು ಕನಸು ಕಾಣ್ತಾ ಇದ್ದಾರೆ. ಯಾವತ್ತಿಗೂ ಆಗೋದಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಇವತ್ತು ಸಮಯ ಬಂದಾಗ ಮತ್ತೆ ಪುನಃ ಏನೋ ಸಣ್ಣ ಪುಟ್ಟ ಅಭಿಪ್ರಾಯ ಭೇದಗಳಿದ್ದರೂ ಒಂದು ಪರಿವಾರದಲ್ಲಿದೆ, ಒಂದು ಅಣ್ಣ ತಮ್ಮಂದಿರಲ್ಲಿದೆ, ಅದೆಲ್ಲವನ್ನು ಸರಿಸ್ ಸರಿಪಡಿಸ್ಕೊಂಡು ಮತ್ತೆ ಇವತ್ತು ನಾವು ಕರ್ನಾಟಕ ರಾಜ್ಯವನ್ನು ಮುನ್ನಡೆಸುವಂಥ ರೀತಿಯಲ್ಲಿ ಇವತ್ತು ಅಧಿಕಾರಕ್ಕೆ ಬರ್ತೀವಿ.